ಗುರುವಚನದಿಂದ ಅರಿಕ ಸುದೆಯುಂಟೆ ಅಂದರೆ, ಉಂಟೆ ಅಂದರೆ ಪ್ರಶ್ನೆ ಇಲ್ಲ ಅಂತ, ಅದಕ್ಕಿಂತ ಹೆಚ್ಚಾದ್ದು ಇನ್ನೊಂದಿಲ್ಲ ಅಂತಾರೆ. ಎಲ್ಲೆಲ್ಲೋ ಅಮೃತ ಐತೆ ಅಂತಾರೆ, ದೇವಲೋಕದಾಗ ಐತೆ ಅಂತಾರೆ, ಹಾಲಿನಾಗ ಐತೆ ಅಂತಾರೆ, ಸ್ತ್ರೀಯರ ಕುಚುಕುಂಬದಲ್ಲಿ ಐತೆ ಅಂತಾರೆ. ಇವೆಲ್ಲ ಯಾಕೆ ಹೇಳ್ತಾರೆ ಅಂತಂದರೆ, ಮೊದಲಿಂದಲೂ ಹೇಳ್ಕೊಂತ ಬರ್ತಾರೆ ಅವರು. ಸ್ವರ್ಗದಲ್ಲಿದ್ದಾದರೆ, ಆದರೆ ದೇವಲೋಕದಿದ್ದ ಆದರೆ ಸಾತಿಶಯ ಕ್ಷೇತ್ರದಿಂದ ಬೀಳಬಾರ್ದಾಗಿದ್ದು ಬೀಳ್ತಾರೆ. ಇನ್ನು ಮರಿವೆ ಹೆಚ್ಚಾಗುತ್ತೆ. ಸ್ತ್ರೀಯರ ಕುಚಕುಂಬದಲ್ಲಿ ಅಮೃತ ಇತ್ತಂದರೆ ಗಂಡ ಸಾಯಬಾರ್ದಾಗಿತ್ತು, ಬದುಕ್ತಾನ, ಸಾಯ್ತಾನೆ ಅಂತಂದರೆ ಇವೆಲ್ಲ ಏನಾಕಂದ್ರಂದರೆ ಹೇಳಕ್ಕದ ಹೊರತು ಮಾಡೋಕ್ಕಿಲ್ಲ. ಮಾಡೋದೇನು, ಗುರುವಿನ ಗುಲಾಮನಾಗದಲ್ಲೇ ಯಾವುದು ದೊರೆಯಂಗಿಲ್ಲ. ಮೊದಲು ಗುರುವಿನ ಗುಲಾಮನಾಗಬೇಕು, ಆಮ ಅವನ ಮಾತು ಕೇಳಬೇಕು, ಅವನ ಸೇವಾ ಮಾಡಬೇಕು. ಅದು ಆದರೆ ನಿಮಗೆ ಅಮೃತ ದೊರೀತದೆ. ಹೆಂಗೆ ದೊರೀತದೆ? ವಚನದಿಂದ ಅಧಿಕ ಸುದೆಯುಂಟೆ. ಅವನೇನು ಹೇಳ್ತಾನೆ, ಏನು ಬಾ ನೀನು ಸಚ್ಚಿದಾನಂದ ಸ್ವರೂಪನೇ ಅದಿ, ಬೇರೆ ಏನಿಲ್ಲ. ಭಗವಂತ ಮೊದಲೇ ಜೀವ ಪ್ರವೇಶನಾಗಿ ಈ ಶರೀರದಲ್ಲಿ ಹೋಗ್ತಾನೆ, ನಿನಗೂ ಅವನಿಗೆ ಏನು ಭೇದಿಲ್ಲ, ನೀನೇ ಭಗವಂತನಿದೆ ಅಂತ ಹೇಳ್ತದೆ, ಬೇರೆ ಏನಿಲ್ಲ. ಗುರು ಹೇಳಿದ ಮಾತನ್ನು ನಂಬಿಕೆಂದು ಅದರಂತೆ ನಡ್ಕಂದ್ರೆ ನಿಮಗೆ ಅಮೃತ ದೊರೀತದೆ. ಎಲ್ಲಿರ್ತಾನವ ಭಗವಂತ ಹೇಳ್ತಾನೆ, ಅವ್ಯಕ್ತ ಅವ್ಯಕ್ತದಲ್ಲಿ ಅಕ್ಷರ, ಅಕ್ಷರದಲ್ಲಿ ತಮೋ, ತಮದಲ್ಲಿ ಬ್ರಹ್ಮ ಅಂತ. ಅಂಥ ಮನೆ ನಂದು ಅಂತ ಹೇಳಿ ಭಗವಂತ ಹೇಳ್ತಾನೆ, ಅದೇ ನನ್ನ ಮನೆ ಅಂತ. ಅಂಥ ಮನೆಯೊಳಗೆ ಕುಂದಿಸ್ತಾನವ. ಎಲ್ಲಿ ಕುಂದಿರ್ತಾನೆ ನಮ್ಮ ತಗೊಂಡೋಗಿ? ಅಂಥ ಮನೆಯೊಳಗೆ. ಸಾಕೆನಿಸದ ಸಭೆಯದ ಬೇರೊಂದು ಬೇಕೆನಿಸದ ತನ್ನ ಜೋಗಿ ಕುಂದದ ನಿರುಪಮ ಶಂಭ ಲಿಂಗವೊಂದಲ್ಲದೆ ಅಂತ ನಿಜಗುಂಟು ಹೇಳ್ತಾರೆ. ಅಂಥ ಮನೆಯಲ್ಲಿ, ಅಂಥ ಸಾಗರದಲ್ಲಿ ನಮ್ಮ ಮುಳುಸ್ತಾನೆ. ಹುಟ್ಟು ಸಾವುಗಳನ್ನು ಕಳೆದು ನಮ್ಮನ್ನು ಅಲ್ಲಿ ಮುಳುಸ್ತಾನೆ ಅಂತ ಹೇಳ್ತಾ ಅಲ್ಲಿ ಅಮೃತೈತೆ ಅಂತ ಹೇಳ್ತಾರೆ ವಿನಃ, ಅದರಿಂದ ಗುರುವಚನದಿಂದ ಅಧಿಕ ಸುದೆಯುಂಟೆ ಅಂತ ಹೇಳಿದರೆ ವಿನಃ ಇನ್ನೊಂದು ಕೇಳಿಲ್ಲ. ಆತ ಗುರುವಿನ ಗುಲಾಮನಾಗ್ರಿ, ಗುರುವನ್ನು ಸ್ಮರಿಸಿರಿ. ಯಾಕೆಂದರೆ ಗುರುವಿಗಿಂತ ಅಧಿಕ ಲೋಕದಲ್ಲಿ ಯಾರೂ ಇಲ್ಲ.
ಆದ್ದರಿಂದ ನೀವು ಗುರುವಿನ ಗುಲಾಮರಾಗಲಿ ಅಂತ ಹೇಳ್ತಾ, ಆ ಸಿದ್ಧಾರೂಢಪ್ಪ ಎಲ್ಲರಿಗೂ ಗುರುವಿನ ಗುಲಾಮರಾಗಲಿ ಅಂತ ಹೇಳ್ತಾ ನನ್ನ ವಾಕ್ಪುಷಗಳನ್ನು ಅಲ್ಲಿಡ್ತೀನಿ.